All India Muslim Personal Law Board ವತಿಯಿಂದ ಮೇ 24ರಂದು ಮಂಡ್ಯದಲ್ಲಿ ಕೇಂದ್ರದ ವಕ್ಫ್ ಕಾಯ್ದೆ ತಿದ್ದುಪಡಿ ವಿರುದ್ಧ ಬೃಹತ್ ಪ್ರತಿಭಟನಾ ಸಭೆ ಹಮ್ಮಿಕೊಳ್ಳಲಾಗಿದೆ ಎಂದು ಮುಡಾ ಅಧ್ಯಕ್ಷ ನಹೀಂ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕೇಂದ್ರದ ವಕ್ಫ್ ಕಾಯ್ದೆ ವಿರುದ್ಧ ಅಂದು ಮಂಡ್ಯದ ಫ್ಯಾಕ್ಟರಿ ಸರ್ಕಲ್ನ ಮೈಶುಗರ್ ಗ್ರೌಂಡ್ನಲ್ಲಿ ಪ್ರತಿಭಟನಾ ಸಭೆ ನಡೆಯಲಿದೆ ಎಂದರು. ಪ್ರತಿಭಟನೆಯಲ್ಲಿ ಭಾಗಿಯಾಗಲಿರುವ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್, ಜಾಗೃತ ಕರ್ನಾಟಕ ರಾಜ್ಯ ಮುಖಂಡ ಡಾಕ್ಟರ್ ವಾಸು, ಎಸ್ಡಿಪಿಐ ರಾಜ್ಯಾಧ್ಯಕ್ಷ ಅಬ್ದುಲ್ ಮಜೀದ್, ಮಹಿಳಾ ಕಾಂಗ್ರೆಸ್ನ ನಜ್ಮಾ ನಜೀರ್ ಸೇರಿ ಹಲವರು ಭಾಗಿಯಾಗಲಿದ್ದಾರೆ ಎಂದರು. ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ವಕ್ಫ್ ತಿದ್ದುಪಡಿ ಕಾಯ್ದೆ ಕಾನೂನು ಬಾಹಿರವಾಗಿದೆ. ಭಾರತೀಯ ಮುಸಲ್ಮಾನರ ಮೇಲೆ ನಿರಂತರ ದಬ್ಬಾಳಿಕೆಯಾಗಿದೆ. ವಕ್ಫ್ಗೆ ಸೇರಿದ ಜಾಗವನ್ನು ಸರ್ಕಾರ ನಿಯಂತ್ರಣಕ್ಕೆ ತೆಗೆದುಕೊಳ್ಳಲು ಮಾಡಿರುವ ಕುತಂತ್ರವಾಗಿದೆ. ಮುಸ್ಲಿಂರ ಹಕ್ಕುಗಳ ಮೇಲೆ ಕೇಂದ್ರ ಸರ್ಕಾರ ದಮನಿಸಲು ಹೊರಟಿದೆ. ತಕ್ಷಣವೇ ವಕ್ಫ್ ತಿದ್ದುಪಡಿ ಕಾಯ್ದೆ ವಾಪಸ್ಸು ಪಡೆಯಬೇಕು ಎಂದು ಆಗ್ರಹಿಸಿದರು.
24ನೇ ತಾರೀಕು ಪ್ರೋಗ್ರಾಮ್ ಬಗ್ಗೆಲಿ ಚರ್ಚೆ ಮಾಡಕ್ಕೆ ಬಂದಿದ್ದೀವಿ. ದಯವಿಟ್ಟು ನಿಮ್ಮ ಸಹಕಾರ ಇರಲಿ. ಸುಪ್ರೀಂ ಕೋರ್ಟಲ್ಲಿ ತೀರ್ಮಾನ ಹೋಗೋದೆ ನೋಡಿ, ಕೋರ್ಟ್ ತೀರ್ಮಾನಕ್ಕೆ ಎಲ್ಲರ ತಲೆ ಬಾಗಿಸ್ಲೇಬೇಕು. ಸಂವಿಧಾನ ಎಲ್ಲರಿಗೂ ಹಕ್ಕಿರೋದೆ, ಸಂವಿಧಾನ ನಡೀಲೇ ಎಲ್ಲರೂ ನಡೆಯೋದು. ಸಂವಿಧಾನ ವಿರೋಧ ಯಾರು ನಡೆಯೋಕ್ಕಾಗೋದಿಲ್ಲ ಈ ಸಮಾಜದಲ್ಲಿ. ಸಂವಿಧಾನ ಬಿಟ್ಟು ಬೇರೆ ಏನು ಮಾಡೋಕ್ಕಾಗಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋ ಸಂವಿಧಾನದಲ್ಲಿ ಈ ಸಮಾಜ ನಡೀತಾ ಇರೋದು, ಮುಂದಕ್ಕೂ ನಡೀತದೆ. ಎಲ್ಲರೂ ಅದಕ್ಕೆ ತಲೆ ಬಾಗಿಸ್ಲೇಬೇಕು. ನಾವು ಹೈಕೋರ್ಟ್ ಏನ್ ತೀರ್ಮಾನ ಅದಕ್ಕೆ ತಲೆ ಬಾಗಿಸೇ ಬಾಗಿಸ್ತೀವಿ. ಅದ್ರ ಬಗ್ಗೆ ಏನು ಸುಪ್ರೀಂ ಕೋರ್ಟ್ ಅಲ್ಲಿ ಏನ್ ತೀರ್ಮಾನ ಇದೆ ಅದಕ್ಕೆ ತಲೆ ಬಾಗಿಸ್ತೀವಿ. 24ನೇ ತಾರೀಕು ನಡೀತಂತ ಕಾರ್ಯಕ್ರಮಕ್ಕೆ ದಯವಿಟ್ಟು ನಿಮ್ಮ ಸಹಕಾರ ಇರಲಿ.
ಮಂಡ್ಯ ನಗರದಲ್ಲಿ ದಿನಾಂಕ 24/5/25 ಶನಿವಾರ ಮಧ್ಯಾಹ್ನ 3 ಗಂಟೆಗೆ ಮಂಡ್ಯ ನಗರದ ಫ್ಯಾಕ್ಟ್ರಿ ಸರ್ಕಲ್ನ ಶುಗರ್ ಗ್ರೌಂಡ್ನಲ್ಲಿ, ಅಂದರೆ ಗಿರ್ಜಾ ಟಾಕೀಸ್ ಮುಂಭಾಗ ಎಕ್ಸಿಬಿಷನ್ ಹಾಕ್ತಾರಲ್ಲ ಆ ಗ್ರೌಂಡ್ನಲ್ಲಿ ಮಂಡ್ಯ ಜಿಲ್ಲಾ ಎಲ್ಲ ಮುಖಂಡರುಗಳು ಸೇರಿ ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಹಾಮಿದುಲ್ ಹಸನ್ರವರು ಸಂಚಾಲಕರಾಗಿ ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ. ಅದೇ ರೀತಿ ರಿಜ್ವಾನ್ ಅಹಮದ್ ಖಾಸಿಮ್ರವರು ಉಪಸಂಚಾಲಕರು, ಅವರು ಸಹ ಉಪಸ್ಥಿತರಿರ್ತಾರೆ. ಅದೇ ರೀತಿ ಈ ಕಾರ್ಯಕ್ರಮ ಮತ್ತು ಈ ಕರಾಳ ಕಾನೂನಿನ ವಿರುದ್ಧ ಈ ತಿದ್ದುಪಡಿ ಕಾನೂನನ್ನು ವಿರೋಧಿಸಿ ಡಾಕ್ಟರ್ ವಾಸೂರವರು ಕರ್ನಾಟಕ ರಾಜ್ಯ ಜಾಗೃತ ಕರ್ನಾಟಕ ರಾಜ್ಯದ ಮುಖಂಡರು, ಅದೇ ರೀತಿ ಎಂ ಲಕ್ಷ್ಮಣ್ರವರು ವಕ್ತಾರರು KPCCI Karnataka ಇವರು ಸಹ ಭಾಗವಹಿಸಲಿದ್ದಾರೆ. ಅದೇ ರೀತಿ ಈ ಕಾರ್ಯಕ್ರಮದ ಮತ್ತೊಬ್ಬ ಅತಿಥಿಯಾದಂತಹ ಅಬ್ದುಲ್ ಮಜೀದ್ರವರು ಅಧ್ಯಕ್ಷರು Social Democratic Party of India Karnataka ರಾಜ್ಯ, ಅದೇ ರೀತಿ ಇಫ್ತಿಖಾರ್ ಅಹಮದ್ರವರು ಜಮಾಯತ್ ಉಲೆಮಾ ಹಿಂದ್ ಅಧ್ಯಕ್ಷರು ಕರ್ನಾಟಕ ರಾಜ್ಯ ಹಾಗೂ ನಜ್ಮಾ ನಜೀರ್ ಅವರು ಪ್ರಧಾನ ಕಾರ್ಯದರ್ಶಿಗಳು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಯುವ ಕಾಂಗ್ರೆಸ್ನ ಮಹಿಳಾ ಕಾರ್ಯದರ್ಶಿಯಾಗಿದ್ದಾರೆ. ಇವರೆಲ್ಲ ಸೇರಿ ಈ ಕಾರ್ಯಕ್ರಮದಲ್ಲಿ ಕೇಂದ್ರ ಸರ್ಕಾರ ತಂದಿರುವ ವಕ್ಫ್ ತಿದ್ದುಪಡಿ ಕಾಯ್ದೆಗಳನ್ನು ವಿರೋಧಿಸಿ ಈ ಪ್ರತಿಭಟನೆಯಲ್ಲಿ ಮಾತನಾಡಲಿದ್ದಾರೆ. ಕಮಿಟಿಗಳಲ್ಲಿ ಕೇವಲ ಮುಸಲ್ಮಾನರು ಮಾತ್ರ ಮಂಡಳಿಗಳಲ್ಲಿ ನೇಮಕಗೊಳ್ತಾ ಇದ್ರು.
ಗೋಷ್ಠಿಯಲ್ಲಿ ಮಹಮ್ಮದ್ ತಾಹೀರ್, ಮುಕ್ತಾರ್ ಅಹ್ಮದ್, ಅಹ್ಮದುಲ್ ಹಸನ್, ಜಬೀ ಉಲ್ಲಾ ಖಾನ್, ಮಹಮ್ಮದ್ ಕಾಸಿಂ, ಕಲಿಮುಲ್ಲಾ ಇದ್ದರು.